ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏಡ್ಸ್ ರೋಗಿಗಳನ್ನು ನಮ್ಮಂತೆ ಮನುಷ್ಯರು ಸಮಾಜದಲ್ಲಿ ಗೌರವದಿಂದ ಕಂಡು ಅವರಿಗೆ ಸೂಕ್ತ ಚಿಕಿತ್ಸೆ ಕುರಿತು ಮಾಹಿತಿ ನೀಡುವುದು ನಮ್ಮೆಲ್ಲರ ಕರ್ತವ್ಯ ಆಗಿದೆ ಎಂದು ಹುಕ್ಕೇರಿ ಸಿವಿಲ್ ಹಿರಿಯ ನ್ಯಾಯಾಧೀಶ ರಾಜಣ್ಣ ಸಂಕಣ್ಣವರ್ ಹೇಳಿದರು. ಹುಕ್ಕೇರಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಸಾರ್ವಜನಿಕ ಆಸ್ಪತ್ರೆ ಹಾಗೂ ಹುಕ್ಕೇರಿ ಸರ್ಕಾರಿ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶ ರಾಜಣ್ಣ ಸಂಕಣ್ಣವರ್ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ವೇದಿಕೆ ಮೇಲೆ ಹಿರಿಯ ನ್ಯಾಯಾಧೀಶ ಆದಿತ್ಯ ಕಲಾಲ್, ವಕೀಲ ಸಂಘದ ಅಧ್ಯಕ್ಷ ಕೆಬಿ ಕುರುಬೇಟ್, ತಾಲೂಕಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಉದಯ್ ಕುಡಚಿ, ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸ್ಸಾಪುರೆ, ಸರ್ಕಾರಿ ಅಪರ್ ನ್ಯಾಯವಾದಿ ಅನಿಲ್ ಕರೋಶಿ, ಬಿಎಂ ಜಿಂಡ್ರಾಳಿ, ತಾಲೂಕಾ ಪಂಚಾಯತ್ ಯೋಜನಾಧಿಕಾರಿ ಪ್ರಶಾಂತ್ ಮುನ್ನೊಳ್ಳಿ, ವಿಠ್ಠಲ್ ಘಸ್ತಿ ಉಪಸ್ಥಿತರಿದ್ದರು. ನಂತರ ಏಡ್ಸ್ ನಿಯಂತ್ರಣ ಕಾರ್ಯಕ್ರಮದಲ್ಲಿ ವಿಶಿಷ್ಟ ಸಾಧನೆ ಮಾಡಿದ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಾದ ಹರೀಶ್ ಕುಮಾರ್ ಆರ್, ಬಿಎಂ ಕಳಸಪ್ಗೋಳ್, ಮಂಜುಳಾ ಮೆಣಸೆ, ರವಿ ಪಾಟೀಲ್ ಇವರಿಗೆ ಸತ್ಕರಿಸಿ ಅಭಿನಂದಿಸಿದರು. ತಾಲೂಕಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಉದಯ್ ಕುಡಚಿ ಮಾತನಾಡಿ, ನಮ್ಮ ದೇಶ ರಾಜ್ಯದಲ್ಲಿ ಬರುವ ಎರಡು ಸಾವಿರದ ಮೂವತ್ತನೇ ಸಾಲಿನಲ್ಲಿ ಏಡ್ಸ್ ನಿರ್ಮೂಲನೆ ವರ್ಷವಾಗಿ ನಮ್ಮ ರಾಜ್ಯದಲ್ಲಿ ಆಚರಿಸುವ ಗುರಿ ಹೊಂದಿ ಕಾರ್ಯಪ್ರವೃತ್ತರಾಗಬೇಕು ಎಂದರು.
ಮತ್ತು ಏಡ್ಸ್ ಹರಡುವಿಕೆಯನ್ನು ತಡೆಗಟ್ಟಲು ಇರುವ ಅಡೆತಡೆಗಳನ್ನು ಕೊನೆಗಾಣಿಸೋಣ ಅಂತ. ಅದಕ್ಕೆ ಏನು ಅಡೆತಡೆ ಇದೆ? ಅದಕ್ಕೆ ಇದು ಮಾಡೋದೇ ಉದ್ದೇಶ, ಧ್ಯೇಯವಾಕ್ಯದ ಉದ್ದೇಶ ಏನಂತಂದರೆ, ನಾವು ನಾವೇ ಕರ್ನಾಟಕ ರಾಜ್ಯದವರಾಗ್ಬೋದು, ಭಾರತ ದೇಶದವರಾಗ್ಬೋದು, ಎರಡು ಸಾವಿರದ ಮೂವತ್ತನೇ ಇಸ್ವಿ ಒಳಗಾಗಿ ನಮ್ಮ ರಾಜ್ಯವನ್ನು, ಕರ್ನಾಟಕ ರಾಜ್ಯವನ್ನು ನಾವು ಏಡ್ಸ್ ಮುಕ್ತ ರಾಜ್ಯವನ್ನಾಗಿ ಮಾಡಬೇಕಂತ ಹೇಳಿ ನಾವು ಈಗಾಗಲೇ ಪಣ ತೊಟ್ಟಿದ್ದೀವಿ. ಅದರಂತೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳತ್ತಿದ್ದೀವಿ.
ಏಡ್ಸ್ ಕಾರ್ಯಕ್ರಮದಲ್ಲಿ ವಿಶಿಷ್ಟ ಸಾಧನೆ ಮಾಡಿದ ಸನ್ಮಾನಿತರು ಮಾತನಾಡಿ, ಸರ್ಕಾರದ ಏಡ್ಸ್ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಜರುಗಿಸಿದ ನಮ್ಮ ಕರ್ತವ್ಯವನ್ನು ಗುರುತಿಸಿ ಇಂದು ಸನ್ಮಾನ ಮಾಡಿರುವುದು ನಮಗೆ ಹೆಮ್ಮೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಾದ ಮಹಾದೇವಿ ಜಕಮತಿ, ನಿಜಗುಣ ಪತ್ತಾರ್, ದುಂಡಪ್ಪ ಬೀರಗೌಡರ್, ಬಸವರಾಜ್ ಮರಲಿಂಗಯ್ಯ, ಪ್ರಕಾಶ್ ಕೌಜಲಗಿ, ನ್ಯಾಯವಾದಿ ಪಿಎ ಪಲ್ಲೇದ್ ಹಾಗೂ ಆಶಾ ಕಾರ್ಯಕರ್ತರು, ಕಾಲೇಜ್ ವಿದ್ಯಾರ್ಥಿಗಳು ಹಾಜರಿದ್ದರು.
ನಾವು ಸಮಾಜದಲ್ಲಿರುವವರು, ಸಮಾಜದಲ್ಲಿ ಎಲ್ಲ ರೀತಿಯ ಜನಗಳಿರ್ತಾರೆ.
ಅವರನ್ನು ನೋಡಿ ಅವರು ನಮ್ಮಂತೆ ನಾವು ಭಾವಿಸಬೇಕು. ಯಾರೂ ಬೇಕಂತೆ ರೋಗಗಳನ್ನು ಮೈ ಮೇಲೆ ಹಾಕ್ಕೊಳ್ಳಲ್ಲ. ಏಡ್ಸ್ ಹೊಂದಿದವರನ್ನು ಸಹ ನಮ್ಮ ಥರನೇ ನಾವು ಅವರನ್ನು ಭಾವಿಸಬೇಕು. ಅವರಿಗೆ ಚಿಕಿತ್ಸೆಯ ಬಗ್ಗೆ ಮಾಹಿತಿ ಇಲ್ಲದೆ ಇದ್ದಲ್ಲಿ ಚಿಕಿತ್ಸೆ ಎಲ್ಲಿ ದೊರೆಯುತ್ತೆ ಅನ್ನುವುದನ್ನು ಅವ್ರ ಜೊತೆ ಅವರಿಗೆ ಹೇಳು ಅವರಿಗೆ ನೆರವು ಅರಿವನ್ನು ಕೂಡ ನೀಡಬೇಕು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.